ಆತ್ಮೀಯ ಪತ್ರಿಕಾ ಮಿತ್ರ ಮಿತ್ರ ಮತ್ತೆ ನಮ್ಮ ದಲಿತ ಮುಖಂಡರಾದಂತಹ ಕೃಷ್ಣಪ್ಪನವ್ರೆ ವೆಂಕಟಮನವ್ರೆ ಕೊಲ್ಲ ವೆಂಕೇಶ್ ಅವರೇ ಅಮರವ್ರೆ ಗೋಪಂದ್ರ ಕೃಷ್ಣಪ್ಪನವ್ರೆ ಮಣಗಂಠಪ್ಪನವ್ರು ಎಲ್ರಿಗೂ ನನ್ನ ನಮಸ್ಕಾರ ಇವತ್ತು ಒಂದು ಈ ಸುದ್ದಿಗೋಷ್ಠಿ ಕೊಡೋದು ಒಂದು ನೋವದಿಂದ ಕೊಡ್ತಾ ಇದೆ ನಮಗೂ ನೋವಾಗ್ತಾ ಇದೆ ಯಾಕಂದ್ರೆ ನಮ್ಮಲ್ಲಿ ರೈಟ್ ಟು ಲೆಫ್ಟ್ ನಾವು ಆ ಭಾವನೆ ಇಲ್ಲ ಇವು ಕೆಲವು ರಾಜಕಾರಣಿ ಸ್ವಾರ್ಥ ಕ್ಲಾಸೋಸ್ಕರ ರೈಟ್ ಟು ಲೆಫ್ಟ್ ಅನ್ನು ಮಾಡಿ ನಮ್ಗೆ ತಪ್ಪಿಸ್ತದೆ ಚಿಕ್ಕ ದೊಡ್ಡದಂತ ಹೇಳ್ಬಿಟ್ಟು ಡಿವೈಡ್ ಮಾಡಿ ನಮ್ಮನ್ನು ದಿಕ್ಸ್ ತಪ್ತ ಇದಾರೆ ನಮ್ಮದು ಯಾವುದೇ ಆ ತರ ಭಾವನೆ ಇಲ್ಲ ಹಳ್ಳಿಗಳಲ್ಲಿ ನಾವೆಲ್ಲ ಅನ್ನ ತಮ್ಮದ್ರಂಗೆ ಇವಾಗಲೂ ಬಾಳ್ತಾ ಇದ್ದೀವಿ ಆ ಹಳ್ಳಿಗಳಲ್ಲಿ ಆ ಭಾವನೆ ಇಲ್ಲ ಈ ರಾಜ ರಾಜಕಾರಣಿ ಸ್ವಾರ್ಥಕ್ಕೋಸ್ಕರ ಚಿಕ್ಕ ದೊಡ್ಡ ಅಂತ ಡಿವೈಡ್ ಮಾಡ್ತಾ ಇದ್ದಾರೆ ಇದು ಅವ್ರಿಗೆ ಯಾವ ಸೀಜನ್ ಅವ್ರ ತೊಂದರೆ ಆಗತ್ತೆ ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ವಿ ಈಗ ನಮಗೆ ಮುಖ್ಯವಾಗಿ ಏನಂದ್ರೆ ಲೋಕಸಭಾ ಮೀಸಲಾ ಮೀಸಲು ಕ್ಷೇತ್ರ ಕೋಲಾರ ಜಿಲ್ಲೆ ಆಗಿದೆ ಸುಮಾರು ವರ್ಷಗಳಿಂದ ಈಗ ಬಹು ಜನಾಂಗಕ್ಕೆ ಕೊಟ್ಟರು ಅವಾಗ ಒಮ್ಮತ್ತಿಂದ ನಾವು ಭೇದ ಭಾವದಿಂದ ವೋಟ್ ಹಾಕಿದೀವಿ ಲೆಫ್ಟ್ಗೂ ಕೊಟ್ಟರು ಸುಮಾರು ಇಪ್ಪತ್ತೆಂಟು ವರ್ಷಗಳಿಂದ ನಾವು ಅವ್ರಿಗೆ ವೋಟ್ ಹಾಕ್ತಾ ಇದ್ದೀವಿ ಇದುವರೆಗೂ ನಮ್ಮ ಜನಾಂಗಕ್ಕೆ ಯಾಕೆ ಕೊಟ್ಟಿಲ್ಲ ಬಲಗೈ ಜನಾಂಗ ಎಷ್ಟು ಮೆಜಾರಿಟಿ ಇರೋದು ಕೋಲಾರ ಜಿಲ್ಲೆಯಲ್ಲಿ ಅದಕ್ಕೋಸ್ಕರ ಈಗ ಈ ಸೇಲಿ ನಮ್ಮ ಬಲಗೈ ಜನಾಂಗದವ್ರಿಗೆ ಯಾರ ಕೊಳ್ಳಿ ನಮಗೆ ಅಂಥವ್ರು ಇಂಥವ್ರಿಲ್ಲ ನಮ್ಮ ಬಲಗೈ ಜನವರಿಗೆ ಕಾಂಗ್ರೆಸ್ ಪಕ್ಷದಿಂದ ಬಿ ಫಾರ್ಮ್ ಕೊಡಬೇಕು ಅಂತೇಳಿ ನಾ ಹೈಕಮಾಂಡಿಗೆ ಒತ್ತಾಯ ಮಾಡ್ತಾ ಇದ್ವಿ ಅದೇ ರೀತಿಯಾಗಿ ನಮ್ಮ ಜಿಲ್ಲೆ ಎಲ್ಲ ಶಾಸಕರು ಪತ್ತೂರು ಮಂಜುನಾಥ ಆಗಿರ್ಬೋದು ಮಂಜೇಗೌಡ್ರು ರಮೇಶ್ ಕುಮಾರ್ ಆಗಿರ್ಬೋದು ಎಲ್ಲ ಶಾಸಕರು ಎಮ್ ಎಲ್ ಎ ಮುಖಂಡರು ಕೂಡ ಈ ಜನಾಂಗಕ್ಕೆ ಅನ್ಯಾಯ ಆಗಿದೆ ಈ ಜನಾಂಗಕ್ಕೆ ಬಿ ಫಾರ್ಮ್ ಕೊಡಬೇಕಂತ ಅವರು ಕೂಡ ಒತ್ತಾಯ ಮಾಡ್ತಾ ಇದ್ದಾರೆ ನಾನು ಅವರು ಕೂಡ ಧನ್ಯವಾದಗಳು ಹೇಳ್ತೀನಿ ಅವ್ರ ಪರವಾಗಿ ಕೂಡ ನಾವು ನಿಂತು ನಿಲ್ತೀವಿ ಅಂತ ಹೇಳ್ತಾ ಈ ನಿಮ್ಗೆಲ್ಲರೂ ಒಂಗ್ಸಿ ನಾನು ಮಾತಾಡ್ತಾರೆ Gracias. Sí.